ವಾಗಿ ಹಾಗೂ ನೈಜ ಸುದ್ದಿಗಳಿಗಾಗಿ ವೀಕ್ಷಿಸಿ Satya Suddi News Kannada.
ವೀಕ್ಷಕರೇ, ಇಂದು ಹರಿಹರದ ಜಮಾತೆ ಇಸ್ಲಾಮಿ ಹಿಂದ್ ಹರಿಹರ ಹಾಗೂ ರಾಬಿತಾ ಮಿಲ್ಲತ್ ಹಾಗೂ ಮಸ್ಜಿದ್ ಅಲಿ ಇವರ ಸಂಯೋಗದಲ್ಲಿ ಈದ್ ಮಿಲನ್ ಕಾರ್ಯಕ್ರಮ ಮಸ್ಜಿದ್ ಅಲಿಯಲ್ಲಿ ಪ್ರವಚನ ಅಕ್ಬರ್ ಅಲಿ ಉಡುಪಿ ಇವರು ಕನ್ನಡದಲ್ಲಿ ಪ್ರವಚನ ನಡೆಸಿದರು. ಈ ಸಂದರ್ಭದಲ್ಲಿ ಹರಿಹರ ಮಾಜಿ ಶಾಸಕರಾದ ಎಸ್ ರಾಮಪ್ಪ ಹಾಗೂ ಹಿರಿಯ ಮುಖಂಡರು, ಯುವ ಮುಖಂಡರು, ಅಂಜುಮನ್ ಅಧ್ಯಕ್ಷ ಅಧ್ಯಕ್ಷರು, ಮಾಜಿ ಅಧ್ಯಕ್ಷರು, ಸದಸ್ಯರು ಹಾಗೂ ಪದಾಧಿಕಾರಿಗಳು, ಮಸೂತಿ ಕಮಿಟಿಯ ಸದಸ್ಯರು ಉಪಸ್ಥಿತರಿದ್ದರು. ಸೈಯದ್ ಇರ್ಫಾನ್, Satya Suddi News Kannada, Harihara.
ಈದಿನ ಸಂದೇಶ ಇದು ಈದುಲ್ ಅಜ್ಹಾದ ಸಂದೇಶ. ಯಾಕೆ ನಾವು ಈದ್ ಆಚರಿಸುತ್ತೇವೆ ಅಂತ, ಯಾಕೆ ನಾವು ಪ್ರಾಣಿ ಬಲಿ ನೀಡುತ್ತೇವೆ ಅಂದ್ರೆ, ಆ ದಿವಸ ಇಬ್ರಾಹಿಂ ಅಲೈಹಿಸ್ಸಲಾಮರಿಗೆ ಆ ಆಡು ಕಳುಹಿಸಿ ಅಲ್ಲಿ ಪ್ರಾಣಿ ಬಲಿ ನೀಡಲಿಕ್ಕೆ, ಅದು ಅದಕ್ಕೆ ಬದಲಾಗಿ ನೀವು ಪ್ರಾಣಿ ಬಲಿ ಕೊಡಿ. ಅದು ಹಜರತ್ ಇಬ್ರಾಹಿಂ ಮತ್ತು ಹಜರತ್ ಕೂಡ ಮೂರು ಪಾಲು ಮಾಡಿ ವಿತರಿಸಬೇಕು ಅಂತೇಳಿ ಹೇಳಲಾಗಿದೆ. ಯಾವ ರೀತಿ ಅಲ್ಲಾಹು ಅಕ್ಬರ್, ಅಲ್ಲಾಹು ಅಕ್ಬರ್, ಅಲ್ಲಾಹು ಅಕ್ಬರ್. ಮುಸ್ಲಿಮೂನ್. قال الله تعالى عز وجل: يا أيها الذين آمنوا استعينوا بالصبر والصلاة إن الله مع الصابرين. قال الله تعالى عز وجل: على محمد وعلى آل محمد كما صليت على إبراهيم وعلى آل إبراهيم إنك مجيد. اللهم انصر من نصر دين محمد. إن الله يأمر بالعدل والإحسان وإيتاء ذي القربى وينهى عن الفحشاء والمنكر والبغي يعظكم لعلكم تذكرون. ولذكر الله أكبر والله
الصلاة قد قامت الصلاة، قد قامت الصلاة. الله أكبر، الله أكبر، لا إله إلا الله.
اهدنا الصراط المستقيم صراط الذين أنعمت عليهم غير المغضوب عليهم ولا الضالين. اللهم صل على محمد وعلى آل محمد كما صليت على إبراهيم وعلى آل إبراهيم إنك حميد مجيد. اللهم بارك على محمد وعلى آتنا في الدنيا حسنة وفي الآخرة وقنا عذاب النار. رب كريم مقيم الصلاة ومن ذرية ربنا تقبل دعاء. سبحان ربك رب العزة عما يصفون وسلام على المرسلين والحمد لله رب العالمين.
ಅತ್ಯಂತ ಸಂತೋಷದ ದಿನ, ವಿಶೇಷವಾದಂಥ ಸಂದರ್ಭ, ವಿಶೇಷವಾದಂಥ ಪ್ರಾರ್ಥನೆ, ವಿಶೇಷವಾದಂಥ ದಿನ. ಈ ಒಂದು ಶುಭ ಸಂದರ್ಭದಲ್ಲಿ ಈ ಒಂದು ಕಾರ್ಯಕ್ರಮವನ್ನು ವೀಕ್ಷಿಸಲು, ನಮಾಜು ನಿರ್ವಹಣೆಯನ್ನು ಯಾವ ನಮ್ಮ ಇಸ್ಲಾಂ ಧರ್ಮದ ಪದ್ಧತಿ ಏನು, ನಮಾಜ್ ಹೇಗೆ ನಿರ್ವಹಣೆ ಮಾಡುತ್ತಾರೆ, ಈ ದಿನದ ವಿಶೇಷ ಏನು ಅನ್ನುವುದರ ಬಗ್ಗೆ ವೀಕ್ಷಣೆ ಮಾಡಲು ಆಗಮಿಸಿರುವಂಥ ನಮ್ಮ ಸಹೋದರ ಧರ್ಮೀಯರಾದಂಥ ಹಿಂದೂ ಧರ್ಮ ಮತ್ತು ಕ್ರಿಶ್ಚಿಯನ್ ಧರ್ಮ, ಅದೇ ಥರ ನುಡಿದಂಥ ಸಹೋದರ ಸಹೋದರಿಯರು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರಿಗೆ ಜಮಾತೆ ಇಸ್ಲಾಮಿ ಹಿಂದ್ ಹಾಗೂ ರಾಬಿತಾ ಮಿಲ್ಲತ್ ಕಮಿಟಿ ಹರಿಹರ ಹಾಗೂ ಮಸೀದೆ ಅಲಿ ಎಲ್ಲ ಅಧ್ಯಕ್ಷರು, ಕಾರ್ಯದರ್ಶಿಗಳು, ಸದಸ್ಯರು ಹಾಗೂ ಎಲ್ಲಕ್ಕಿಂತ ಮುಖ್ಯವಾಗಿ ಇಲ್ಲಿಗೆ ಆಗಮಿಸುವಂಥ ನಮಾಜಿಗಳ ಪರವಾಗಿ ನಾನು ಎಲ್ಲ ಧರ್ಮೀಯರಿಗೂ, ಎಲ್ಲ ಸಹೋದರ ಮೊದಲನೇದಾಗಿ.
ಈ ಒಂದು ವಿಶೇಷ ಸಂದರ್ಭದಲ್ಲಿ ಮತ್ತೊಂದು ವಿಶೇಷ ಸುದ್ದಿ, ಅಂಜುಮನ್ ಅಧ್ಯಕ್ಷರಾಗಿ ನೂತನವಾಗಿ ಅಧ್ಯಕ್ಷರಾಗಿರುವಂತಹ ಆರ್ ಸಿ ಜಾವೀದ್ ರವರಿಗೆ ನಾವು ಈ ದಿನ ನಮ್ಮ ಮಸೀದಿ ವತಿಯಿಂದ ಅವರಿಗೆ ಒಂದು ಗೌರವಾರ್ಪಣೆಯನ್ನು ಸಲ್ಲಿಸ್ತಾ ಇದ್ದೀವಿ. ಮೊಟ್ಟ ಮೊದಲನೇದಾಗಿ ಅವರಿಗೆ ಒಂದು ಗೌರವಾರ್ಪಣೆ ಸಲ್ಲಿಸಲು ಈ ಮೂಲಕ ನಾನು ಈ ಒಂದು ಸಮಿತಿಯ ಅಧ್ಯಕ್ಷರಿಗೆ ನಾನು ಕೇಳ್ಕೊಳ್ತೇನೆ. ಎಸ್ ರಾಮಭದ್ರವರು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ನಮ್ಮ ಎಲ್ಲಾ ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡಿದ್ದಾರೆ. ಅವರಿಗೆ ಜಮಾತೆ ಇಸ್ಲಾಂ ವತಿಯಿಂದ ಮತ್ತು ಮಸೀದಿ ವತಿಯಿಂದ ಗೌರವಾರ್ಪಣೆ ಸಲ್ಲಿಸ್ತಾ ಇದ್ದೀವಿ. ಅದೇ ತರ ಮತ್ತು ಮಾಜಿ ನಗರಸಭಾ ನಿರೀಕ್ಷಣೆಯವರಿಗೂ ಸಹ ಆತ್ಮೀಯವಾದಂತಹ, ಅದೇ ತರ ನಮ್ಮ ಹರಿಹರ ತಾಲೂಕಿನ ಮುಖಂಡರಾದಂತಹ ಸುರೇಶ್ ಹಾದಿಮನಿ ಸರ್ ಅವರಿಗೂ ಸಹ ನಾವು ಈ ಒಂದು ಶುಭ ಸಂದರ್ಭದಲ್ಲಿ ಗೌರವಾರ್ಪಣೆ ಸಲ್ಲಿಸ್ತಾ ಇದ್ದೀವಿ. ನಾನು ಸಹ ನಾವು ಈ ಒಂದು ಶುಭ ಸಂದರ್ಭದಲ್ಲಿ ಗೌರವಾರ್ಪಣೆ.
ಅವರಿಗೂ ಸಹ ಈ ಒಂದು ಶುಭ ಸಂದರ್ಭದಲ್ಲಿ ಸನ್ಮಾನ. ಅದೇ ತರ ಸಿದ್ದಪ್ಪ ಸರ್ ಅವರಿಗೂ ಸಹ, ಕನ್ನಡ ಕನ್ನಡ ಸಿದ್ದಪ್ಪರವರಿಗೂ ಸಹ ಒಂದು ಗೌರವ ಅರ್ಪಣೆ. ಅದೇ ತರ ಕನ್ನಡ ಮಧು ನಮ್ಮ ಇಂಬರಾಜರವರು ಆಂಟನಿ ಅವರಿಗೂ ಸಹ ಎಲ್ ಐ ಸಿ ಪ್ರಸನ್ನ ಕುಮಾರ್ ಅವರಿಗೂ ಸಹ ಒಂದು ಗೌರವ ಅರ್ಪಣೆ. ಅದೇ ತರ ಮುಖಂಡರಾದಂತಹ ಕಾಂಗ್ರೆಸ್ ಮುಖಂಡರಾದಂತಹ ನಜೀರ್ ನಂದಿಗಾವಿ ಸತೀಶ್ ಸರ್ ಅವರು ಆಗಮಿಸಿದ್ದಾರೆ, ಅವ್ರಿಗೂ ಸಹ ಗೌರವಾರ್ಪಣೆ.
ಬಕ್ರಿ ಹಬ್ಬದ ಪ್ರಯುಕ್ತ ಈ ಒಂದು ಪ್ರಶಾಂತ್ ನಗರದಲ್ಲಿ ಪ್ರಶಾಂತವಾದಂತ ನಮಾಜನ್ನು ಮಾಡಿ ಸಮಾಜ ಕ್ರಿಶ್ಚಿಯನ್ಸ್ ಕೂಡ ಸೇರಿ ಒಗ್ಗಟ್ಟಾಗಿ ಪ್ರೀತಿ ವಿಶ್ವಾಸದಿಂದ ಎಲ್ಲರೂ ಈ ಒಂದು ಪ್ರಯುಕ್ತ ಆದಂತ ನಮಾಜನ್ನ ಮಾಡಿ ಈ ಒಂದು ಸಮಾಜ ನಾವೆಲ್ಲರೂ ಕೂಡ ಚಿರವಾಗಿರ್ತೇವೆ. ಎಲ್ಲರೂ ಕೂಡ ಒಂದು ಪ್ರೀತಿ ವಿಶ್ವಾಸದಿಂದ ಇರ್ಬೇಕು. ಯಾರೇ ಇಬ್ರು ಕೆಲಸದಿಂದ ಏನೇನೋ ಆಗ್ತಿರ್ತದೆ. ಕೆಲವರು ಅದೇ ಉದ್ಯೋಗ ಮಾಡ್ಕೊಂಡಾರ. ಕೆಲವರು ಪ್ರಶಾಂತ್ ನಗರದಲ್ಲಿ ಪ್ರಶಾಂತ್ ನಗರ ಪ್ರಶಾಂತವಾಗಿ ನಮಾಜನ್ನು ಮಾಡಿ ಪ್ರಶಾಂತವಾದಂತ ಎಲ್ಲ ಜನಾಂಗನೂ ಕೂಡ ಸೇರಿ ಆ, ಎಲ್ಲ
ಸಂದರ್ಭದಲ್ಲಿ ನಾವು ಇಲ್ಲಿಯ ಹಿಂದೂ, ಕ್ರೈಸ್ತಿಯನ್ ಇದರ ಸಹೋದರರನ್ನು ಕೂಡ ಮಸೀದಿಗೆ ಕರೆಸಿ ನಾವು ಹಬ್ಬ ಹೇಗೆ ಆಚರಿಸ್ತೇವೆ, ಯಾಕೆ ಆಚರಿಸ್ತೇವೆ, ಈ ವಿಷಯವನ್ನು ಮನನ ಮಾಡುವಂತಹ ಪ್ರಯತ್ನ ಮಾಡಿದ್ದೇವೆ. ಯಾಕಂದ್ರೆ ಹಬ್ಬದಲ್ಲಾದ್ರೂ ನಾವು ಜೊತೆಯಾಗಿ ಆಚರಿಸಬೇಕು ಹೇಳುವಂತಹದ್ದು ನಮ್ಮ ಇಚ್ಛೆ. ನಾವು ಹಬ್ಬ ಆದ್ರೂ ಜೊತೆಯಲ್ಲಿ ಆಚರಿಸಿದ್ರೆ ಬಹುಶಃ ನಮ್ಮ ಹಬ್ಬಗಳು ಆಚರಿಸುವಾಗ ಪೊಲೀಸ್ ಇಲಾಖೆಯ ನಮ್ಗೆ ಸಹಾಯ ಬೇಕಾಗುದಿಲ್ಲ. ಹಿಂದೆ ನಮ್ಮ ಹಿರಿಯರೆಲ್ಲ ಹಬ್ಬ ಆಚರಿಸುವಾಗ ಹೇಗಿತ್ತಂದ್ರೆ, ಯಾರದ್ದಾದ್ರೂ ಹಬ್ಬ ಆದ್ರೆ ನಮ್ಗೆಲ್ರಿಗೂ ಕೂಡ ಖುಷಿಯೇ. ಆದ್ರೆ ಇವತ್ತು ಹಾಗಲ್ಲ, ಹಬ್ಬಗಳು ಕೂಡ ನಾವು ಜಾತಿ ಧರ್ಮದ ಆಧಾರದಲ್ಲಿ ಬೇರೆ ಬೇರೆ ಮಾಡ್ಕೊಂಡಿದ್ದೇವೆ. ಆದ್ರಿಂದ ಇನ್ನು ಮುಂದಿನ ನಮ್ಮ ಸಮಾಜ ಹೇಗಿರ್ಬೇಕಂದ್ರೆ ನಾವು ಎಲ್ಲ ಹಬ್ಬಗಳನ್ನು ಎಲ್ಲರೂ ಸೇರಿ ಆಚರಿಸುವಂತ ಒಂದು ಸಮಾಜ ನಿರ್ಮಾಣ ಆಗ್ಬೇಕು. ನಮ್ಮಲ್ಲಿ ಪ್ರೀತಿ, ಬಾಂಧವ್ಯ, ವಿಶ್ವಾಸ ಇದು ಬೇರೂರ್ಬೇಕು. ನಮ್ಮನ್ನು ಒಡೆಯುವಂತ ಕೆಲಸ ಬಹಳ ದೊಡ್ಡ ಮಟ್ಟದಲ್ಲಿ ಮಾಡ್ತಾ ಇದ್ದಾರೆ. ಆ ಒಡೆಯುವಂತ ಕೆಲಸಕ್ಕೆ ನಾವು ಎಲ್ಲರೂ ಸೇರಿ ಜೋಡಿಸುವಂತಹ ಕೆಲಸಕ್ಕೆ ನಾವು ಮುಂದಾಗ್ಬೇಕು. ಯಾವಾಗ ನಾವು ಜೋಡಿಸುವಂತಹ ಕೆಲಸಕ್ಕೆ ಮುಂದಾಗ್ತೇವೋ ಆ ದೇವರಿಗೂ ಕೂಡ ಖುಷಿ ಆಗ್ತದೆ, ಇವರು ಸಹೋದರರಾಗಿ ಬಾಳ್ತಾ ಇದ್ದಾರೆ ಅಂತ. ದೇವರ ಅನುಗ್ರಹ ಯಾವಾಗ ಬರ್ತದೆ ಅಂದ್ರೆ ಕಷ್ಟ ಕಾರ್ಪಣ್ಯಗಳು ಯಾವಾಗ ದೂರವಾಗ್ತದೆ ಅಂದ್ರೆ, ನಾವೆಲ್ಲರೂ ಸೇರಿ ಬಾಳಿದಾಗ, ಒಬ್ಬರನ್ನೊಬ್ರು ಪ್ರೀತಿಸಿದಾಗ, ಒಬ್ಬರನ್ನೊಬ್ರು ವಿಶ್ವಾಸಕ್ಕೆ ತಕೊಂಡಾಗ ನಾವೆಲ್ಲರೂ ಕೂಡ ಒಳ್ಳೆಯ ರೀತಿಯಿಂದ ಜೀವನ ನಡೆಸಲಿಕ್ಕೆ ಸಾಧ್ಯ ಆಗ್ತದೆ. ಯಾವ ಒಂದು ಸುಂದರ ಭಾರತ ನಮ್ಮ ಹಿರಿಯರು ನಮ್ಗೆ ಬಿಟ್ಟು ಹೋಗಿದ್ದಾರೆ, ಅಂತಹ ಸುಂದರ ಭಾರತವನ್ನು ನಾವು ನಮ್ಮ ಪೀಳಿಗೆಗೆ, ಮುಂದೆ ಬರುವಂತ ಪೀಳಿಗೆಗೆ ಬಿಟ್ಟು ಹೋಗ್ಬೇಕು ಹೇಳಿ ಇದ್ರೆ ನಾವು ಪರಸ್ಪರ ಅರ್ಥ ಮಾಡಿಕೊಳ್ಬೇಕು, ನಾವು ಪರಸ್ಪರ ತಿಳಿದುಕೊಳ್ಬೇಕು. ನಾವೆಲ್ಲರೂ ಕೂಡ ಒಬ್ಬ ದೇವನ ದಾಸರು ಮತ್ತು ಒಂದು ತಂದೆ ತಾಯಿಯ ಮಕ್ಕಳು ಹೇಳುವಂತಹ ಭಾವನೆಗಳು ಈ ಹಬ್ಬ ನಮ್ಗೆ ಕೊಡ್ತವೆ. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಹಬ್ಬವನ್ನು ಕೂಡಿ ಆಚರಿಸುವಂತ ಒಂದು ಸಮಾಜ ನಿರ್ಮಾಣ ಆಗ್ಬೇಕು ಅಂತ ಹೇಳಿ ಈ ಕಾರ್ಯಕ್ರಮ ಮಾಡ್ತಾ ಇದ್ದೇವೆ. ಇದಕ್ಕೆ ಎಲ್ಲರ ಬೆಂಬಲ ಅಗತ್ಯ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇವೆ. ನಾನು ಅಕ್ಬರ್ ಅಲಿ, ಜಮಾತ್ ಇಸ್ಲಾಮಿ ಹಿಂದ್ ಇದರ ರಾಜ್ಯ ಕಾರ್ಯದರ್ಶಿ ಆಗಿದ್ದೇನೆ.
ಬ್ಯಾಡ ಬಿಡ್ರಿ, ಈಗ ಹೇಳೋದ್ ಬ್ಯಾಡ.
ಪ್ರವಚನ ಕಾರ್ಯಕ್ರಮ ಚೆನ್ನಾಗಿದೆ. ತಾಲೂಕು ಮಟ್ಟ, ಜಿಲ್ಲಾ ಮಟ್ಟದಲ್ಲಿ ಆದ್ರೆ ಅಂದ್ರೆ ಎಲ್ಲರಿಗೂ ಗೊತ್ತಾಗುತ್ತೆ. ಸೊ ಮುಂದಿನ ದಿನಗಳಲ್ಲಿ ಆ ತರ ಪ್ರಯತ್ನ ಮಾಡ್ತೀನಿ.
ಎಲ್ಲರ ಸಹಕಾರ ಇದ್ರೆ ಅದು ಪ್ರಯತ್ನ ನಡೀತದೆ. ಜಿಲ್ಲಾ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ ಆಗುವಂತ ಪ್ರಯತ್ನ ಎಲ್ಲರ ಸಹಕಾರ ಇದ್ರೆ ಮಾಡ್ತೇವೆ ನಾವು. ನಾವಂತೂ ರೆಡಿ ಇದ್ದೇವೆ ಮಾಡ್ಲಿಕ್ಕೆ, ಜೋಡಿಸ್ಲಿಕ್ಕೆ. ಅದಕ್ಕೆ ಸಹಕಾರ ಬೇಕು, ಆವಾಗ ಜೋಡಿಸ್ಬೇಕೆಲ್ಲ.
ಬೇಕು, ಎಲ್ಲರೂ ಎಲ್ಲರೂ ಸಹಕಾರ ಬೇಕು, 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 ಸಹಕಾರ ಬೇಕು.
ಏನ್ ಹೇಳ್ತಾರೆ ಮಾಜಿ ಎಂ ಎಲ್ ಎಗಳು? ಸಹಕಾರ ಬೇಕು, ಎಲ್ಲರ ಸಹಕಾರ ಬೇಕು. ಮುಖ್ಯವಾಗಿ ರಾಜಕಾರಣಿಗಳು ಸಹಕರಿಸಬೇಕು.
ನಮ್ಮ ಹರಿಹರದಲ್ಲಿ ಹಿಂದೂ ಮುಸ್ಲಿಂ ಸಹಭಾಗಿತ್ವದ ಅಜ್ಜ ಹಬ್ಬ ಆಚರಣೆ ಮಾಡಿದ್ವಿ. ಯಾವುದೇ ತೊಂದರೆ ತಕರಾರಿಲ್ದಂಗೆ ಈ ಗುರುಗಳು ಬಂದಿದ್ದಾರೆ, ಗುರುಗಳ ಹತ್ರ ಆಶೀರ್ವಾದ ತಗೊಂಡಿದೀವಿ. ನಾನು ಜನರಲ್ಲಿ ಒಂದೇ ಹೇಳೋದು ಏನಂತಂದ್ರೆ, ಮುಂದೆ ಗುರಿ ಇರ್ಬೇಕು, ಹಿಂದೆ ಗುರುಗಳು ಇರ್ಬೇಕು. ಗುರುಗಳ ಆಶೀರ್ವಾದ ಯಾವಾಗ್ಲೂ ನಮಗೆ ಬೇಕು. ಅವ್ರ ಮಾರ್ಗದರ್ಶನ ಬೇಕು ನಮ್ಗೆ. ಅವ್ರ ಮಾರ್ಗದರ್ಶನದಂತೆ ನಾವು ಸಹಬಾಳ್ವೆನ ಚೆನ್ನಾಗಿ ನಡೆಸ್ಕೊಂಡು ಹೋಗ್ಬೋದು. ಆ, ಎಲ್ಲರಿಗೂ ಒಳ್ಳೇದಾಗ್ಲಿ, ಶುಭವಾಗ್ಲಿ.
ಪ್ರಶಾಂತ್ ನಗರದ ಮಸ್ಜಿದ್ ಆಶ್ರಯದಲ್ಲಿ ಇವತ್ತು ಬಹಳ ಅತ್ಯುತ್ತಮವಾದಂತಹ ಕಾರ್ಪ ಒಂದು ಕಾರ್ಯಕ್ರಮವನ್ನ ಏರ್ಪಡಿಸಿದ್ದು, ಈ ಒಂದು ಸಂಘಟನೆಯ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಆಗಿರ್ತಕ್ಕಂಥ ಅಕ್ಬರ್ ಅಲಿ ಸಾಹೇಬ್ರವರು ಬಹಳ ಉತ್ತಮವಾದಂತಹ ಪ್ರವಚನವನ್ನ ಈ ದಿವಸ ಎಲ್ಲ ಹಿಂದೂ, ಮುಸ್ಲಿಂ, ಕ್ರೈಸ್ತ ಬಾಂಧವರಿಗೆ ನೀಡಿದ್ದಾರೆ. ಅದರ ಅರ್ಥ ಇಷ್ಟೇ, ನಾವೆಲ್ಲರೂ ಒಂದು, ದೇವನೊಬ್ಬ ನಾಮ ಹಲವನ್ನಾಗಿ ನಾವೆಲ್ಲರೂ ನಮ್ಮ ನಮ್ಮ ಧರ್ಮ ಆಚರಣೆಯನ್ನ ಮಾಡಿ ಪ್ರೀತಿ ವಿಶ್ವಾಸದಿಂದ ಭಾವೈಕ್ಯತೆಯನ್ನ ಬೆಳೆಸ್ಬೇಕು. ಆ ದೇವರು ಒಬ್ಬನೇ, ಅವನನ್ನ ನಾವೆಲ್ಲರೂ ಪೂಜೆ ಮಾಡ್ಬೇಕು. ಆದ್ರೆ ಆಯಾ ಧರ್ಮದ ಪ್ರಕಾರ ಪೂಜನೆ ಮಾಡಿ ನಾವೆಲ್ಲರೂ ಭ್ರಾತೃತ್ವ ಭಾವನೆಯನ್ನ ಬೆಳೆಸ್ಕೊಂಡು ನಮ್ಮ ಹಬ್ಬಗಳಲ್ಲಿ ಬೇರೆ ಜನಾಂಗದ ಬಂಧುಗಳು ಮತ್ತು ಅವರ ಹಬ್ಬದಲ್ಲಿ ನಾವು ಕೂಡ ಭಾಗವಹಿಸಿ ಭಾವೈಕ್ಯತೆಯನ್ನ ಬೆಳೆಸೋಣ ಅನ್ನೋ ಒಂದು ಉತ್ತಮವಾದಂತಹ ಪ್ರವಚನವನ್ನ ನೀಡಿದ್ದಾರೆ. ಅವರಿಗೆ ನಮ್ಮ ಸಮಸ್ತ ಹರಿಹರದ ಮುಸ್ಲಿಂ ಬಾಂಧವರು ಮತ್ತು ಸಮಸ್ತ ನಗರದ ಜನತೆಯ ಪರವಾಗಿ ಅವರಿಗೆ ಹೃತ್ಪೂರ್ವಕವಾದಂತಹ ಧನ್ಯವಾದಗಳನ್ನ ನಾವು ಅರ್ಪಿಸ್ತೇವೆ. ಇಂತಹ ಕಾರ್ಯಕ್ರಮಗಳನ್ನ ಇಡೀ ರಾಜ್ಯಾದ್ಯಂತ ಈ ಕಾರ್ಯಕ್ರಮಗಳು ಮೊಳಗಿ ಎಲ್ಲರಲ್ಲೂ ಕೂಡ ನಾವೆಲ್ಲರೂ ಒಂದು ಭಾವನೆಯಿಂದ ಒಂದು ಅನ್ನೋ ಭಾವನೆಯನ್ನ ಬಿತ್ತರಿಸಬೇಕು ಅಂತ ವಿನಂತಿಯನ್ನ ಮಾಡ್ಕೊಂಡು ನಮಗೂ ಕೂಡ ಇಲ್ಲಿ ಕರೆಸಿ ಇಲ್ಲಿ ಗೌರವವನ್ನ ಕೊಟ್ಟಿದ್ದಕ್ಕೆ ಈ ಒಂದು ಸಂಘಟನೆಯ ಎಲ್ಲ ಪದಾಧಿಕಾರಿಗಳಿಗೆ, ಮುಸ್ಲಿಂ ಸಮಾಜದ ಎಲ್ಲ ಧರ್ಮಗುರುಗಳಿಗೆ ಮತ್ತು ಬಾಂಧವರಿಗೆ ನಮಸ್ಕಾರಗಳನ್ನು ಸಲ್ಲಿಸಿ ಎರಡು ಮಾತನ್ನು ಮುಗಿಸ್ತಾ ಇದ್ದೇವೆ.
अस्सलाम वालेकुम रहमतुल्लाहि वबरकातुहू। क्या आज जमात इस्लामी हिंद के जानिब से आज हिंदू मुसलमान सबको है ना बुलाकर यहाँ मस्जिद के अंदर क्या जो प्रोग्राम होता है, बकरीद ईद किस लिए मनाई जाती है, उसके तफसील से है ना अकबर अली साहब ने बताया। आ, वैसा है ना पूरे मस्जिदा में है ना इंशाअल्लाह हिंदू मुस्लिम सब एक हो को है ना मैं काम करेगा तो ये इंडिया से ना डेवलपमेंट होता। जरे राजकारणी आपको है ना हिंदू मुस्लिम के बीच में है ना गलाटे लगाने के काम कर रहे, मगर फिर भी है ना ऐसे प्रोग्राम्स हमें आज मस्जिद अली वाले की तरफ से ये प्रोग्राम रखे गए थे। इसके साथ साथ दूसरे मस्जिदा वाले भी होंगे, उनके मठा वाले स्वामी भी होंगे, सभी सब ऐसे प्रोग्राम करे कर वो बोले तो हिंदू मुस्लिम कभी भी है ना भाई भाई कर बोल को एक ये है वो वैसा हमेशा है ना रहती। इसके साथ साथ है ना इंडिया के डेवलपमेंट के बारे में
तरफ से आज एक बहुत ही दिल को खुश करने वाला और कामयाब प्रोग्राम मुनक़िद हुआ। देखकर हमारे गैर मुस्लिम भाई भी जो जितने भी यहाँ पे आए उनको देखकर बहुत खुशी हुई। आ, मेरा एक ही इस मौके पर एक ही पैगाम है कि हम जब तक अपने गैर मुस्लिम भाइयों को जब तक अपने करीब नहीं लाएंगे तब तक है ये जो गलत फहमियाँ हैं, जो लड़ाई झगड़े जो पॉलिटिशियंस लगाने की कोशिश करते हैं, ये उनका एक ही हल है कि हम उनको प्यार मोहब्बत से अपने करीब करें और हमारा इस्लाम क्या कहता है इस, इसकी तालीम उनको उन तक पहुंचाने की कोशिश करें। शुक्रिया।
वबरकातुहू। मस्जिद अली के तरफ से जमात इस्लामी हिंद के जानिब से जो है ना आज ईद मिलन का जो प्रोग्राम रखा गया है, इसके अवध में जो गैर मुस्लिम भाई ये प्रोग्राम में हिस्सा लेकर हमारे दीन के बारे में, हमारे हुजूर के बारे में, हमें क्या ये दुनिया को क्या है ना हमें मैसेज नहीं करने के बारे में, ये चीज़ों के बारे में जो जानकारी हमारे आलिम ने दिए उसके बारे में है ना हमें शुक्रिया अदा करते हुए जो प्रोग्राम सक्सेस करे उनको भी शुक्रिया अदा करते हुए दो बात खत्म करता हूँ। अस्सलाम वालेकुम।